ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು ಇಕ್ಕೇರಿ ದೇವಸ್ಥಾನ. ಕರ್ನಾಟಕದ ಮಲೆನಾಡು ಪ್ರದೇಶದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಇಕ್ಕೇರಿ ಎಂಬ ಚಿಕ್ಕ ಮತ್ತು ಪಾರಂಪರಿಕ ಗ್ರಾಮವು ಐತಿಹಾಸಿಕವಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಾಗರದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮದಲ್ಲಿ ಶಿವನಿಗೆ ಅರ್ಪಿತವಾಗಿರುವ ಅಘೋರೇಶ್ವರ ಎಂಬ ಪ್ರಸಿದ್ಧ ದೇವಸ್ಥಾನ ಇದು. ಇದು ಕೆಳದಿ ನಾಯಕರ ಹಿಂದಿನ ರಾಜಧಾನಿ ಆಗಿತ್ತು. ಕನ್ನಡ ಭಾಷೆಯಲ್ಲಿ ಇಕ್ಕೇರಿ ಪದ ಎಂದರೆ ಎರಡು ಬೀದಿಗಳು ಎಂದರ್ಥ. ಇಕ್ಕೇರಿಯು 16-17ನೇ ಶತಮಾನದಲ್ಲಿ ಆಗಿನ ಅರಸರಾದ ಕೆಳದಿ ನಾಯಕ ರಾಜವಂಶದ ರಾಜಧಾನಿಯಾಗಿತ್ತು. ಅಘೋರೇಶ್ವರ ಎಂದು ಕರೆಯಲ್ಪಡುವ ಈ ಪುರಾತನ ಪರಂಪರೆಯ ದೇವಾಲಯವು ನಿರ್ಮಾಣಗೊಂಡು ಹಲವು ವರ್ಷಗಳ ನಂತರವೂ ಅದರ ವೈಭವದ ಗತಕಾಲದ ಬಗ್ಗೆ ಸಾಕಷ್ಟು ಈ ದೇವಸ್ಥಾನದ ಒಂದು ವಾಸ್ತುಶಿಲ್ಪ ಹೇಳುತ್ತದೆ.
ನಮಸ್ತೆ ಪ್ರಿಯ ವೀಕ್ಷಕರೇ, ನೀವೀಗಿಲ್ಲಿ ನೋಡ್ತಿರೋದು ಸಾಗರದ ಸಮೀಪ ಇರುವಂಥ ಕೆಳದಿ.
ಹೇರಳವಾಗಿ ಲಭ್ಯವಿರುವ ಜನಪ್ರಿಯ ಕಲ್ಲಿನ ಗ್ರಾನೈಟ್ನಿಂದ ನಿರ್ಮಿಸಲಾದ ಈ 16ನೇ ಶತಮಾನದ ದೇವಾಲಯವು ವಿಜಯನಗರ ಮತ್ತು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ವಿಶಿಷ್ಟ ಮಿಶ್ರಣವಾಗಿದೆ ಎನ್ನಬಹುದು. ಇಲ್ಲಿ ಪಾರ್ವತಿ, ಅಘೋರೇಶ್ವರ, ನಂದಿ ಮೂರು ದೇವಾಲಯಗಳಿವೆ. ಭಗವಾನ್ ಶಿವನನ್ನು ಮುಖ್ಯ ದ್ವಾರದಲ್ಲಿ ಎರಡು ಆನೆಗಳೊಂದಿಗೆ ಮುಖ್ಯ ಸಭಾಂಗಣ ಅಥವಾ ಗರ್ಭಗೃಹದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯವು ಶಕ್ತಿಪೀಠಗಳು ಎಂದು ಕರೆಯಲ್ಪಡುವ 32 ಸ್ತ್ರೀ ದೇವತೆಗಳಿಂದ ಸುತ್ತುವರೆದಿದೆ ಎಂದು ಇಲ್ಲಿಯ ಇತಿಹಾಸ ಹೇಳುತ್ತದೆ. ಈ ಶಕ್ತಿಪೀಠಗಳು ದುರ್ಗಾದೇವಿಯ ರೂಪಗಳಾಗಿವೆ. ಇತರ ಅನೇಕ ದೇವಾಲಯಗಳಂತೆ ಇಲ್ಲಿಯೂ ಸಹ ಗಣೇಶನ ಪ್ರತಿಮೆ ಇದೆ. ಹಾಗೆ ದೊಡ್ಡದಾದ ನಂದಿ ಒಂದು ಆ ದೇವರಿಗೆ ಅಭಿಮುಖವಾಗಿ, ಅಘೋರೇಶ್ವರ ದೇವನಿಗೆ ಅಭಿಮುಖವಾಗಿ ನಂದಿ ಇರುವುದನ್ನು ಕಾಣಬಹುದು. ಇಕ್ಕೇರಿ ದೇವಸ್ಥಾನವು ಅಘೋರೇಶ್ವರ ದೇವಸ್ಥಾನ ಎಂದು ಪ್ರಸಿದ್ಧವಾಗಿದೆ. ಈ ದೇವಾಲಯಗಳು ಅತ್ಯುತ್ತಮವಾದ ಕರಕುಶಲತೆ ಮತ್ತು ವಾಸ್ತುಶಿಲ್ಪದ ಪರಿಪೂರ್ಣತೆಗೆ ಸಾಕ್ಷಿಯಾಗಿದೆ. ಅಸಂಖ್ಯಾತವಾದ ಪ್ರವಾಸಿಗರು ಇಲ್ಲಿ ಭಾನುವಾರ, ಶನಿವಾರಗಳ. ಇಕ್ಕೇರಿಯ ಈ ಪುರಾತನ ದೇವಾಲಯವು ಈಗ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ನಿರ್ವಹಣೆಯಲ್ಲಿದೆ. ಹೊರಗೋಡೆಗಳ ಮೇಲೆ ಮತ್ತು ದೇವಾಲಯದ ಗೋಡೆಯ ಒಳಗೆ ಒಂದು ಸೊಗಸಾದ ಮತ್ತು ಸಂಕೀರ್ಣವಾದ ಕೆತ್ತನೆಯು ಆ ಕಾಲದ ಅತ್ಯುತ್ತಮ ಕರಕುಶಲತೆ ಮತ್ತು ವಾಸ್ತುಶಿಲ್ಪದ ವೈಭವವನ್ನು ಪ್ರದರ್ಶಿಸುತ್ತದೆ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಪ್ರವೇಶ ಉಚಿತವಾಗಿದೆ.
ಶಿವಮೊಗ್ಗದಿಂದ ರಸ್ತೆ ಸಾರಿಗೆ ಮೂಲಕ ಇಕ್ಕೇರಿಯನ್ನು ತಲುಪಬಹುದು. ಹಾಗೆ ಇಲ್ಲೇ ಸಮೀಪ ಇರುವ ಚಂಪಕ ಸರಸು ಎಂಬ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತವಾದ ಒಂದು ಸುಂದರವಾದ ಕೊಳ ಕೂಡ ಅನಂತಪುರದ ಹತ್ರ ಇದೆ, ಅದನ್ನು ನೋಡಬಹುದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ